ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧುಗಳಲ್ಲಿ Srinivas Guruji ಯ ಅನಂತ ಅನಂತ ನಮಸ್ಕಾರಗಳು. ನೋಡಿ, ವಿಶೇಷವಾದಂತಹ ಸಂಚಿಕೆ Sravana Masa ಬಂತು ಅಂತ ಅಂದರೆ Sravana ಮಾಸದಲ್ಲಿ ಆರಂಭದ ದಿನ ಪಂಚಮಿ ಬರುತ್ತೆ. ಅಮಾವಾಸ್ಯೆಯಾಗಿ ಐದು ದಿನಕ್ಕೆ ಸರಿಯಾಗಿ ಪಂಚಮಿ ಅಂತ ಬರುತ್ತೆ. ಆ ಪಂಚಮಿ ಏನಕ್ಕೆ ವಿಶೇಷ ಅಂತ ಅಂದರೆ ನಾಗದೇವರಿಗೆ ವಿಶೇಷ. ಅದಕ್ಕೆ ನಾಗಪಂಚಮಿ ಅಂತ ನಾವು ಹೇಳ್ತಿರ್ತೀವಿ. ಈ ನಾಗಪಂಚಮಿಯ ದಿನದಂದು ನಾಗದೇವರಿಗೆ, ಸರ್ಪರಾಜನಿಗೆ ವಿಶೇಷವಾದಂತಹ ಆರಾಧನೆಗಳನ್ನು ಮಾಡಿ ನಾಗದೇವರ ಪ್ರಾರ್ಥನೆಗಳನ್ನು, ನಾಗದೇವರ ಅನುಗ್ರಹಕ್ಕೆ ನಾವೆಲ್ಲರೂ ಪಾತ್ರರಾಗುವಂತಹ ಒಂದು ಶುಭ ದಿನ Sravana ದಲ್ಲಿ ಬರುವಂತಹ ನಾಗಪಂಚಮಿಯ ದಿನ. ನಾಗಪಂಚಮಿ ಇಪ್ಪತ್ತೊಂಬತ್ತನೇ ತಾರೀಕು ಮಂಗಳವಾರ ಬರುತ್ತೆ ನೋಡಿ. ಈ ಈ ಮಂಗಳವಾರ ಇಪ್ಪತ್ತೊಂಬತ್ತನೇ ತಾರೀಕು ನಾಗಪಂಚಮಿನೇ ಎರಡು ರೂಪದಲ್ಲಿ ಮಾಡ್ತಾರೆ. ಕೆಲವರು ಸೂರ್ಯೋದಯದ ಸಂದರ್ಭದಲ್ಲಿ ತುಂಬ ಬೇಗ ಮಾಡ್ತಾರೆ, ಕೆಲವರು ಸಾಯಂಕಾಲ ಸೂರ್ಯ ಮುಳುಗಿದ ಮೇಲೆ ನಾಗಪಂಚಮಿಯನ್ನು ಮಾಡ್ತಾರೆ. ಎರಡು ನಾಗಗಳನ್ನು ಮಾಡುವಂಥದ್ದು. ಮತ್ತು ಒಂದು ತನಿ ನಾಗರು ಅಂತ ಮಾಡ್ತಾರೆ, ಇನ್ನೊಂದು ಶಿಲೆಗಳಿಗೆ ಮಾಡುವಂಥ ಪದ್ಧತಿಗಳು ಬರುತ್ತೆ. ಎಲ್ಲರೂ ಸಹ, ಪ್ರತಿಯೊಂದು ಕುಟುಂಬದವರು ಸಹ ನಾಗದೇವರ ಉಪಾಸನೆಯನ್ನು ಮಾಡೇ ಮಾಡ್ತೀವಿ. ಅದು ವರ್ಷಕ್ಕೊಂದು ಬಾರಿ ಯಾವುದೋ ಒಂದು ರೀತಿಯಲ್ಲಿ ಮಾಡ್ತೀವಿ. ಒಂದು ಊರಹಬ್ಬಗಳು ಬಂದಾಗ ಮಾಡ್ತೀವಿ, ಸಂಕ್ರಾಂತಿ ಬಂದಾಗ ಮಾಡ್ತೀವಿ, ದೀಪಾವಳಿ ಮಾಡ್ತೀವಿ, ಯುಗಾದಿ, ಗಣಪತಿ ಹಬ್ಬ, ಈ ಸಂದರ್ಭಗಳಲ್ಲಿ ನಾಗದೇವರ ಆರಾಧನೆಗಳನ್ನು ಕುಲ ಪದ್ಧತಿಯ ರೀತಿಯಲ್ಲಿ ಮಾಡ್ತೇವೆ. ಆದರೆ ನಾಗಪಂಚಮಿಯ ದಿನದಂದು ಎಲ್ಲರೂ ಸಹ ನಾಗದೇವರ ಸ್ಮರಣೆಯನ್ನು ಮಾಡಿಕೊಳ್ಬೇಕು. ಯಾಕೆಂದರೆ ಅದು ಅತ್ಯಂತ ನಾಗದೇವರಿಗೆ ಶ್ರೇಷ್ಠವಾದಂಥ ದಿನ. ನಾಗಲೋಕದಲ್ಲಿ ನಾಗದೇವರು ಅತ್ಯಂತ ಅತ್ಯಂತ ಸಂತೃಪ್ತರಾದಂತಹ ದಿನ ಯಾವುದು ಅಂತ ಅಂದರೆ ಪಂಚಮಿಯ, Sravana ಪಂಚಮಿಯ ದಿನ. ನಾಗದೇವರಿಗೆ ನಾವು ಏನಾದರೂ ಕೋಪಕ್ಕೆ ಗುರಿಯಾದರೆ ಕುಟುಂಬದಲ್ಲಿ ಸಂತಾನಹೀನತೆ, ಕುಟುಂಬದಲ್ಲಿ ವಿವಾಹದಲ್ಲಿ ಅಡೆತಡೆಗಳು, ಮತ್ತು ದೇಹಕ್ಕೆ ಸಂಬಂಧಪಟ್ಟಂತಹ ದೇಹದ ಹೊರಭಾಗದ ಕಾಯಿಲೆಗಳು, ಅಂದರೆ ಚರ್ಮದ ಕಾಯಿಲೆಗಳು, ಕೈಕಾಲುಗಳು ಹೂನಾಗುವಂಥದ್ದು, ಕೈ ಕಾಲುಗಳಿಗೆ ಪೆಟ್ಟಾಗಿ ತೊಂದರೆಗಳಾಗುವಂತಹ ಇಷ್ಟೆಲ್ಲ ಅವಘಡಗಳಾಗೋದು ಯಾರಿಂದ ಅಂತಂದರೆ ನಾಗದೇವರ ದೋಷದಿಂದ. ಆದ್ದರಿಂದ ನಾಗದೇವರನ್ನು ಕಂಡಾಗ ನಾವು ಅತ್ಯಂತ ಭಯಭಕ್ತಿಯಿಂದ ಪೂಜೆಯನ್ನು ಮಾಡಬೇಕು. ನೀವು ನಾಗಪಂಚಮಿಯ ದಿನದಂದು ಪ್ರಾತಃ ಕಾಲದ ನಾಗಪಂಚಮಿ ಅತ್ಯಂತ ಶ್ರೇಷ್ಠ. ನಮಗೆ ಬೆಳಗ್ಗೆ ಸಾಧ್ಯವಾಗಲಿಲ್ಲ ಅಂತಂದರೆ ಸಾಯಂಕಾಲದಲ್ಲೂ ಮಾಡಿ. ಪ್ರಾತಃ ಕಾಲದಲ್ಲಿ ಇದಕ್ಕೆ ಯಾವುದೇ ಸಮಯಗಳು ಬೇಕಾಗಿಲ್ಲ. ನಾಗದೇವರ ಪೂಜೆ ಮಾಡಲಿಕ್ಕೆ ಯಾವುದೇ ರಾಹುಕಾಲ, ಗುಳಿಕ ಕಾಲ, ಯಮಗಂಟ ಕಾಲದ ಅವಶ್ಯಕತೆಗಳಿಲ್ಲ.